ಶ್ರೀಕಾಂತ್ ಪೂಜಾರಿ ಮೇಲೆ ಹಲವು ಪ್ರಕರಣಗಳಿವೆ. ಕ್ರಿಮಿನಲ್ ಕೃತ್ಯದಲ್ಲಿ ಭಾಗಿಯಾಗಿರುವ ಆರೋಪಿ ಪರ ವಿಪಕ್ಷ ನಾಯಕ ಅಶೋಕ್ ಪ್ರತಿಭಟನೆ ಹಮ್ಮಿಕೊಂಡಿರುವುದು ಸರಿಯಲ್ಲವೆಂದು ಶಾಸಕ ಪ್ರಸಾದ್ ಅಬ್ಬಯ್ಯ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿರೋಧ ಪಕ್ಷದ ನಾಯಕನಾಗಿದ್ದುಕೊಂಡು ರಾಜಕೀಯ ಲಾಭಕ್ಕಾಗಿ ರೌಡಿ ಶೀಟರ್ ಪರವಾಗಿ ಹೋರಾಟ ಮಾಡ್ತಿರುವುದು ನಾಚಿಕೆಗೇಡಿನ ಸಂಗತಿ ಎಂದು ವ್ಯಂಗ್ಯ ಮಾಡಿದ್ದಾರೆ. ಇದು ಬಿಜೆಪಿಯವರ ಹತಾಶೆಯನ್ನು ತೋರಿಸುತ್ತಿದೆ ಎಂದು ಬಿಜೆಪಿ ಪರ ವಾಗ್ದಾಳಿ ನಡೆಸಿದ್ರು.
ಭಾಳಷ್ಟು ಜನರು ಕೂಡ ತಾವೆಲ್ಲ ಕೂಡ ಭೇಟಿಯಾಗಿ ನಿನ್ನೆ ಏನು ಶ್ರೀಕಾಂತ್ ಪೂಜಾರ್ ಅನ್ನೋರ ಬಗ್ಗೆ, ಒಬ್ಬ ಕರಸೇವಕನ ಬಗ್ಗೆ ಅನತ್ಯ ಅನಗತ್ಯವಾಗಿ ಅವರನ್ನು ಬಂಧಿಸುವಂಥ ಕೆಲಸ ಆಗಿದೆ ಅನ್ನುವಂಥದ್ದು ಕೆಲವು ತಾವು ಪ್ರಶ್ನೆ ಮಾಡಿದಾಗ ನಾನು ಕೂಡ ಯಾತಕ್ಕಾಗಿ ಅವ್ರನ್ನ ಬಂಧನೆ ಮಾಡಿದರು ಅನ್ನುವಂಥದ್ದೆಲ್ಲ ಕೂಡ ಪ್ರಸ್ತಾಪ ಮಾಡಿದ್ದೆ, ಕೆಲವು ವಿವರಣೆಗಳನ್ನು ಕೊಟ್ಟಿದ್ದೆ. ಇದಾದ ಮೇಲೆ ಕೂಡ ಇವತ್ತು ಅಪೋಸಿಷನ್ ಲೀಡರ್ ಆರ್ ಅಶೋಕ್ ಅವರು ನನ್ನ ಕ್ಷೇತ್ರದಲ್ಲೇ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದ ಒಂದು ಕಾರಣ ನಾನು ಕೂಡ ಇವತ್ತು ಮಾಧ್ಯಮದ ಮುಂದೆ ಬಂದು ಬಹುಶಃ ಶ್ರೀಕಾಂತ್ ಪೂಜಾರ್ ಯಾರು, ಅವನ ಹಿನ್ನೆಲೆ ಏನು ಅನ್ನುವಂಥದ್ರ ಬಗ್ಗೆ ಭಾಳ ಸವಿಸ್ತಾರವಾಗಿ ಪ್ರಸ್ತಾಪ ಮಾಡಲಿಕ್ಕೆ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀನಿ. ಬಹುಶಃ ಈ ನೆಲದ ಕಾನೂನನ್ನು ಪ್ರತಿಯೊಬ್ಬರೂ ಕೂಡ ಗೌರವಿಸಬೇಕು. ಕಾನೂನು ಅನ್ನುವಂಥದ್ದು ಬಹುಶಃ ಒಂದು ಸಮಾಜ, ಒಂದು ಜಾತಿ, ಒಂದು ಜನಾಂಗಕ್ಕೆ ಸೀಮಿತವಾಗಿದ್ದಂಥದ್ದಲ್ಲ. ಎಲ್ಲರಿಗೂ ಕಾನೂನು ಅನ್ನುವಂಥದ್ದು ಒಂದೇ. ಪ್ರತಿಯೊಬ್ಬರೂ ಕೂಡ ಕಾನೂನನ್ನು ಗೌರವಿಸುವಂಥದ್ದು ಎಲ್ಲರ ಒಂದು ಕರ್ತವ್ಯ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಪೊಲೀಸ್ ಗೃಹ ಇಲಾಖೆ ಒಂದು ಆದೇಶದ ಮೇರೆಗೆ ಏನು ಹಿಂದೆ ಎಲ್ ಪಿ ಸಿ ಕೇಸ್ಗಳನ್ನೆಲ್ಲ ಇದ್ದವು, ಅವನ್ನೆಲ್ಲ ಕೂಡ ಅಂತ್ಯ ಆಡಲಿಕ್ಕೆ, ಅವನ್ನೆಲ್ಲ ಕೂಡ ಆ ಎಲ್ ಪಿ ಸಿ ಕೇಸ್ಗಳನ್ನೆಲ್ಲ ಕೂಡ ರಿವ್ಯೂ ಮಾಡಲಿಕ್ಕೆ ಒಂದು ಆದೇಶ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ ಇದೇ ರೀತಿ ಈ ಸುಮಾರು ಅಲ್ಲಿ ಅರವತ್ತೊಂದು ಎಲ್ ಪಿ ಸಿ ಕೇಸ್ಗಳಿವೆ ಆ ಸ್ಟೇಷನ್ನಲ್ಲಿ. ಅದರಲ್ಲಿ ಐದು ಎಲ್ ಪಿ ಸಿ ಕೇಸ್ಗಳು ಇವತ್ತು ಅದನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ, ಐದು ಎಲ್ ಪಿ ಸಿ ಕೇಸ್ಗಳನ್ನು. ಅದರಲ್ಲಿ ಒಂದು ಕೇಸ್ ಇದು, ಅದರಲ್ಲಿ ಯಾವುದು ಈಗ ಇವನೇನು ನಮ್ಮ ಪೂಜಾರ್, ಶ್ರೀಕಾಂತ್ ಪೂಜಾರ್ ಅನ್ನುವಂಥವನೇನು ಅರೆಸ್ಟ್ ಆದ, ಆ ಕೇಸ್ನಲ್ಲಿ ಸುಮಾರು ಹದಿನ ಹದಿನಾರು ಜನ ಆರೋಪಿಗಳಿದ್ದರು. ಅದರಲ್ಲಿ ಹದಿನಾರು ಜನ ಇದ್ದರು. ಹದಿನಾರು ಜನರಲ್ಲಿ
ಬಿಜೆಪಿಗರ ನಡೆಯನ್ನು ಜನರು ಗಮನಿಸುತ್ತಿದ್ದು, ಸಮಯ ಬಂದಾಗ ತಕ್ಕ ಪಾಠ ಕಲಿಸುತ್ತಾರೆ ಎಂದು ಸಹ ಅವರು ಉತ್ತರಿಸಿದ್ರು. Nine live news Hubballi.